ಹೇಳಿಕೊಡಿ. ಬಿಚ್ಚಿಟ್ಟ ಜ್ಞಾನ ಕೊಳೆಯುತ್ತದೆ, ಬಚ್ಚಿಟ್ಟ ಜ್ಞಾನ ಕೊಳೆಯುತ್ತದೆ. ನಮ್ಮ ಏಳಿಗೆ, ನಮ್ಮ ಶ್ರೇಯಸ್ಸು, ನಮ್ಮ ಉದ್ಧಾರ ನಾವೊಬ್ಬರೇ ಸುಖವಾಗಿರೋದ್ರಲ್ಲಿಲ್ಲ, ನಾನೊಬ್ಬನೇ ಬೆಳೆಯುವುದರಲ್ಲಿಲ್ಲ. ಇತರರನ್ನೂ ಬೆಳೆಸಬೇಕು, ಸಮುದಾಯವನ್ನ ಬೆಳೆಸಬೇಕು, ಊರನ್ನ ಬೆಳೆಸಬೇಕು, ರಾಜ್ಯವನ್ನ ಬೆಳೆಸಬೇಕು, ದೇಶವನ್ನ ಕಟ್ಟಬೇಕು, ಕೊನೆಗೆ ಸಕಲ ಮನುಕುಲಕ್ಕೆ ಜ್ಯೋತಿ ಆಗ್ಬೇಕು. ಯಾವುದಾದ್ರೂ ರೂಪದಲ್ಲಿ, ಯಾವುದಾದ್ರೂ ರೂಪ ಇರಲಿ ಅದು. ನಾನು ರೈತನೇ ಆಗಿರಲಿ, ಒಬ್ಬ ವಾಣಿಜ್ಯೋದ್ಯಮಿಯೇ ಆಗಿರಲಿ, ಕುಶಲಕರ್ಮಿಯೇ ಆಗಿರಲಿ, ಶಿಕ್ಷಕನೇ ಆಗಿರಲಿ, ಎಲ್ಲರಿಗೂ ಸಮಾಜ ಕಟ್ಟುವ ಸಮಾನ ಅವಕಾಶಗಳು ಇರ್ತದೆ. ಹಾಗಿದ್ರೆ ಅದು ಹ್ಯಾಕ್ ಸಾಧ್ಯ, ಹೆಂಗಾಯ್ತದೆ? ಬಹಳ ಓದುವ ಅವಶ್ಯಕತೆ ಇಲ್ಲ, PhDಗಳನ್ನ ಮಾಡ್ಬೇಕಂತೇನಿಲ್ಲ. ಶರಣರು ಯಾವ PhDನೂ ಮಾಡಿರ್ಲಿಲ್ಲ. ಲೋಕ ನಡೆದ ಘಟನೆಗಳನ್ನು ನೋಡಿ ವಚನ ಕಟ್ಟಾರ. ನಾವು ನೀವು ಉದ್ಧಾರ ಆಗ್ಬೇಕಂದ್ರ ನನ್ನನ್ನು ಸೇರಿದಂತೆ, ನಾನೂ ಸೇರಿದಂತೆ ಏನಾದ್ರು ಒಂದು ನಾಲ್ಕು ಅಕ್ಷರ ಕಲಿಬೇಕಂತಂದ್ರ ಹೊಸದಾಗಿ ಅನ್ವೇಷಣೆ ಮಾಡೋ ಅವಶ್ಯಕತೆ ಇಲ್ಲ. ಒಂದು ಬಸವಣ್ಣಂದು ಒಂದೇ ಒಂದು ವಚನನಪ್ಪ, ಯಾವುದಾದ್ರೂ ಒಂದು ವಚನ, ಒಂದೇ ಒಂದು ವಚನ ನಾನು ಆಯ್ಕೆ ಮಾಡ್ಕೊಳ್ತೀನಿ, ನನ್ನ ಜೀವನದಲ್ಲಿ ಅದನ್ನು ಅನುಷ್ಠಾನ ಮಾಡ್ತೀನಿ ಅಂತ ಅಂದ್ವಿ ಅಂದ್ರ ಅದು ಕಳಬೇಡ ಕೊಲಬೇಡ ಇರ್ಲಿ, ಅಥವಾ ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವವನು ಅಲ್ಲಿ ಸಲ್ಲುವನು ಅನ್ನೋದಾಗಿರ್ಲಿ, ಇನ್ನೊಂದಾಗಿರ್ಲಿ, ಒಂದು ವಚನ ತಗೊಂಡು ನಾನಿದನ್ನು ಬರೇ ಹೇಳಂಗಿಲ್ಲ, ನನ್ನ ಜೀವನದೊಳಗ, ನನ್ನ ಮನೆಯೊಳಗ, ನನ್ನ ಬೀದಿಯೊಳಗ, ನನ್ನ ಊರಿನೊಳಗ ಇದನ್ನ ನಾನು ಪರಿಪಾಲನೆ ಮಾಡ್ತೀನಿ, ಜಾರಿ ತರ್ತೀನಿ ಅನ್ನೋ ಗುಣ ಬಂತಂತಂದ್ರ ನಮ್ಮ ಅಭಿವೃದ್ಧಿ ಸಾಧ್ಯ. ನಾವೆಲ್ಲ ಹುಡುಗರು ಇರ್ತೀವಿ, ಎಲ್ಲ ಸ್ಟೂಡೆಂಟ್ಸ್ ಎಲ್ಲ ಬಾಳ್ ಸೇರಿ, ನಿಮಗೂ ನನಗೂ ಏನು ವ್ಯತ್ಯಾಸ ಇಲ್ಲ. ನೀವೇನು ಕುಂತಿರಲ್ಲ, ನನ್ನ ಕೌಟುಂಬಿಕ ಹಿನ್ನೆಲೆ, ನಾನು ಓದಿದ ಶಾಲೆ, ನಾನು ಕಲಿತ ಪಾಠ, ಅದರಿಂದ ಗಳಿಸಿದ ಅನುಭವ, ನಿಮಗೂ ನನಗೂ ಏನೇನು ವ್ಯತ್ಯಾಸ ಇಲ್ಲ. ಇಲ್ಲೇ ಇದ ಹಾಲ್ನಾಗ ನನ್ನ ತರ ಇದ್ದವರು, ನನ್ನ ತರ ಆಸೆ ಆಕಾಂಕ್ಷೆಗಳನ್ನು ಹೊಂದಿದವರು, ಕನಸುಗಳನ್ನು ಇಟ್ಕೊಂಡವರು ಸದ್ಯ ಹುಡುಕಿದ್ರ ಮಿನಿಮಮ್ ಒಂದು 500 ಜನ ಸಿಗ್ತೀರಿ.
500 ಜನ ಸಿಗ್ತೀರಿ. ಹಾಗಿದ್ರೆ ವ್ಯತ್ಯಾಸ ಏನು? ವ್ಯತ್ಯಾಸ ಏನಪ್ಪಾ? ವ್ಯತ್ಯಾಸ ಆಯ್ತೇನಂದ್ರ, ನಾನು ಯಾವಾಗಾದ್ರೂ ಒಂದು ಪಕ್ಕಾ ನಂಬುದವನು. ಏನು? ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ನಮ್ದು ಗುರು ಪರಂಪರೆಯ ದೇಶ. ಗುರುವನ್ನ ಹಿಡ್ಕೊಂಡಿವಿ ಅಂದ್ರ ಉದ್ಧಾರ ಆರಂಭ ಆಯ್ತಂತ. ಯಾರಾದ್ರೂ ಗುರು ಆಗಿರ್ಲಿ ಅವರು, ಯಾರಾದ್ರೂ ಗುರು ಆಗಿರ್ಲಿ, ಮಠದ ಗುರು ಇರ್ಲಿ, ನನಗೆ ಸಿಕ್ಕ ಗುರು ಸ್ವಾಮಿ ನಿರ್ಭಯಾನಂದ ಸರಸ್ವತಿ ಅವರು. ನನಗೆ ಸಿಕ್ಕ ಗುರು ಸ್ವಾಮಿ ನಿರ್ಭಯಾನಂದ ಸರಸ್ವತಿ ಅವರು. ಬಿಡುತ್ತಾನೆ ಇರ್ಲಿಲ್ಲ. ಎರೆಪ್ಪ ಗೊತ್ತೈತಿ, ಹೆಚ್ಚಿಗೆ ಓದ್ತಿರ್ಲಿಲ್ಲ. ನಾವಿಬ್ರು ಸೇರಿ ರಾಮಕೃಷ್ಣ ಆಶ್ರಮಕ್ಕೆ ಹೋಗಿದ್ವಿ. ನಾನು ಅವ್ರು ಕೂಡ ಜಗಳ ಆಡ್ತಿದ್ದೆ, ಸಿಕ್ಕಾಪಟ್ಟೆ ಕೂದಲ ಬಿಡ್ತಿದ್ದೆ, ಕಟಿಂಗ್ ಮಾಡ್ಸ. ಬಹಳ ಹರಕಲ ಹಂಗೆ ಹಾಕೊಂಡು ಹೋದ್ರ ಕಿಸೆದಾಗ ರೊಕ್ಕ ಇಡಾರ, ತಗೋ ಒಂದ್ ಶರ್ಟ್ ತಗ, ಏ ನನಗೆ ಬೇಡ ಅಂತಿದ್ದೆ, ನನಗೆ ಬೇಡ ಅಂತಿದ್ದೆ. ಬಿಡ್ಲಿಲ್ಲ ಅವರು. ನಾನು ಒಂಥರ ರೆಬೆಲ್ ಇದ್ದೆ. ರೆಬೆಲ್ ಅಂತಂದ್ರ ಎಲ್ಲದನ್ನೂ ಪ್ರಶ್ನೆ ಮಾಡೋದು. ನನಗೂ ಇರೋದು ಎರಡ ಕಾಲು, ಎರಡ ಕೈ, ಎರಡ ಕಣ್ಣು, ಅವ್ರಿಗಿರೋದು ಅಷ್ಟ. ಅವ್ರದ್ದು ಯಾಕೆ ಬದುಕು ಹಂಗೈತಿ, ನನ್ನ ಬದುಕು ಯಾಕೆ ಹಿಂಗೈತಿ, ನನಗೆ ಯಾಕೆ ಇಷ್ಟು ಸಮಸ್ಯೆ, ಅವ್ರು ಯಾಕೆ ಅಷ್ಟು ಆರಾಮದಾರ ಅಂತ. ಮೊದಲು ಭಜನೆ ಕುಂದ್ರಿಸಿದ್ರು, ಪ್ರಾರ್ಥನೆ ಮಾಡಿಸಿದ್ರು, ಆಮೇಲೆ ಒಂದೊಂದೇ ಪ್ರಶ್ನೆಗಳಿಗೆ ಉತ್ತರ ಹೇಳ್ತಾ ಬಂದ್ರು. ಏನ್ ಹೇಳಿದ್ರಂದ್ರ, ನಿನಗಿಷ್ಟು ಸಮಸ್ಯೆ ಇದೆ ಅಂತಂದ್ರೆ ಇದನ್ನ ಮೀರಿ ಬೆಳೆಯುವ ಶಕ್ತಿ ನಿನ್ನಲ್ಲಿದೆ ಅಂತ ಅರ್ಥ. ನಿನಗೆ ಈ ಸಮಸ್ಯೆ ಬಂದಿದೆ ಅಂತಂದ್ರೆ ಅದನ್ನ ಮೀರಿ ಬೆಳೆಯುವ ಶಕ್ತಿ ನಿನ್ನಲ್ಲಿದೆ ಅಂತ. ಭಗವಂತ ಯಾರಿಗೆ ಹೊರಕಾಗತ್ತಾ ಅವ್ರಿಗೆ ಅಷ್ಟು ಭಾರ ಕೊಡ್ತಾನ. ನಿನಗಿಷ್ಟು ಭಾರ ಕೊಟ್ಟಿದಾನಂದ್ರ ಅದನ್ನ ಹೊರ ಶಕ್ತಿ ಐತಿ ಅಂತಾನ. ನಾನು ನೀನು ಏನು, ಮ್ಯಾಲೆ ಒಬ್ಬ ಅದನ, ಅವನ ಮೇಲೆ ನಂಬಿಕೆ ಇಡು, ಸರಿಯಾದ ಹಾದಿಯಲ್ಲಿ ನಡಿ, ಸಕಾರಾತ್ಮಕ ಆಲೋಚನೆ ಇರ್ಲಿ, ಒಳ್ಳೇದನ್ನೇ ಆಲೋಚನೆ ಮಾಡು, ಬೇರೆ ಏನು ಆಲೋಚನೆ ಮಾಡಬೇಡ. ಹೆಜ್ಜೆ ಸದೃಢವಾಗಿರ್ಲಿ, ಅಲಗಾಡ್ಬೇಡ. ಯಾರ ಬಂದೇನೋ ಹೇಳಿದ್ರು ಅಂದ ತಕ್ಷಣ ಹೆದರ್ಬೇಡ. ಕನ್ನಡ ಮೀಡಿಯಂ ಅಂತ ಹೇಳಿ ಅಂಜಬೇಡ. ನನಗ ಅದು ಇಲ್ಲ, ಹಂಗಿಲ್ಲ, ಪುಸ್ತಕ ಇಲ್ಲ, ಬಟ್ಟೆ ಇಲ್ಲ, ಒಳ್ಳೆ ಶಾಲೆ ಇಲ್ಲ, ಟ್ಯೂಷನ್ ಇಲ್ಲ ಅಂತ ಗೋಗರಿಬೇಡ. ಅಳ್ತಾ ಎಲ್ಲರ ಹತ್ರ ನಿಲ್ಬೇಡ, ಮುನ್ನುಗ್ಗು, ಏನಾಗತ್ ನೋಡೋಣ. ನಾನು ಅವ್ರು ಹೇಳಿದ ಮಾತನ್ನ ಒಂಥರ ವೇದವಾಕ್ಯ ತರ ತಗೊಳ್ತಿದ್ದೆ. ಯಾಕೆ ತಗೊಳ್ತಿದ್ದೆ ಅಂದ್ರೆ ಅವ್ರ ಇತಿಹಾಸ ನೋಡಿದೆ ನಾನು. ನಮ್ಮ ಸ್ವಾಮಿ ನಿರ್ಭಯಾನಂದ ಸರಸ್ವತಿಯವರ ಮನೆಯಲ್ಲಿ 6 ಜನ ಮಕ್ಕಳು, ಆಗರ್ಭ ಶ್ರೀಮಂತರು, 5 ಜನ ಸನ್ಯಾಸಿಗಳದ್ರಲ್ಲಿ. 6 ಜನರಲ್ಲಿ ನಮ್ಮ 5ಕ್ಕೈದು ಜನರನ್ನು ಕೂಡ ಅವರು ಮಠಕ್ಕೆ ಕೊಟ್ಬಿಡ್ರ ರಾಮಕೃಷ್ಣಾಶ್ರಮಕ್ಕ. ಅಯ್ಯೋ ಪುಣ್ಯಾತ್ಮ, ಆಗರ್ಭ ಶ್ರೀಮಂತರು, ಇವ್ರಿಗೇನು ಬಂದಿತ್ತಪ್ಪ? ಬೆಳ್ಳಿ ತಟ್ಟೆಯಲ್ಲಿ ಊಟ ಮಾಡಿದವರು ಎಟ್ ಎ ಟೈಮ್ ಇವರು 5 ಜನ ಯಾಕೆ ಸನ್ಯಾಸಿಗಳಾದ್ರು? ಏನು ಉದ್ದೇಶ? ಅದರಿಂದ ಅವ್ರಿಗೆ ಲಾಭ ಏನು? ಉಣ್ಣೋದು ನೋಡಿದ್ರೆ ಮಜ್ಜಿಗೆ ಹಾಲು, ರಾಮಕೃಷ್ಣ ಆಶ್ರಮದೊಳಗೆ ಮಜ್ಜಿಗೆ ಹಾಲು ಉಣ್ತಾರ, ಬೆಳಗ್ಗೆ ಕೇಳ್ತಾರ, ಯೋಗ ಮಾಡ್ತಾರ, ಕಾವಿ ಧರಿಸ್ಯಾರ, ಊರ್ ಊರ್ ಅಲಿತಾರ, ಹಳ್ಳಿಗೆ ಬರ್ತಾರ, ನನ್ನಂತ ಒಬ್ಬ ಹುಡುಗನ ತಲೆ ಹಿಡಿದು ಹಿಡ್ಕೊಂಡ್ ಬರ್ತಾರ, ಭಜನೆ ಮಾಡಿಸ್ತಾರ, ನೀನ್ ಉದ್ಧಾರ ಆಗುವಂತಾರ. ನಾನು ಉದ್ಧಾರ ಆಗೋದ್ರಿಂದ ಇವ್ರಿಗೆ ಬರೋದೇನು ಲಾಭ ಏನು? ಈ ಮನುಷ್ಯ ನನ್ನ ಹಿಂದೆ ಯಾಕೆ ಬಿದ್ದಾನ? ಆಲೋಚನೆ ಮಾಡ್ಲಿಕ್ಕೆ ಆರಂಭ ಮಾಡಿದೆ ನಾನು. ಓಹೋ, ಇವರು ಸಾಮಾನ್ಯರಲ್ಲ, ಎಲ್ಲವನ್ನೂ ಬಿಟ್ಟು ಲೋಕೋದ್ಧಾರಕ್ಕಾಗಿ ನಿಂತವ್ರು ಇವರು. ನಮಗೇನ್ರ ಯಾಕಾಗ್ಲಿ, ನಾವೇನ್ ತಿಳ್ಕೊಂಡಿವಿ, ಅವರ ಪೂರ್ವಜರೇನ್ ಹೇಳಿದ್ದಾರೆ, ವೇದಗಳೇನ್ ಹೇಳಿದೆ, ಉಪನಿಷತ್ತುಗಳು ಏನ್ ಹೇಳಿದೆ, ಕಾಯಕ ತತ್ವ ಏನ್ ಹೇಳಿದೆ, ಬಸವಣ್ಣನ ತತ್ವಗಳು ಏನ್ ಹೇಳಿದಾವೆ, ಅದನ್ನ ಮನುಷ್ಯರ ಬದುಕಿನಲ್ಲಿ ಅವರಿಗೆ ಉಣಬಡಿಸ್ಲಿಕ್ಕೆ, ಅವ್ರಿಗೆ ಹೇಳಿಕೊಡಲಿಕ್ಕೆನೆ ಇವ್ರು ನಿಂತಾರ. ಇವ್ರು ಹೇಳ್ತಾರಂದ್ರ ಅದ್ರ ಹಿಂದೆ ಒಂದು ಅರ್ಥ ಐತಿ. ಸಿಂಪ್ಲಿ ನಾನು ಅದನ್ನ ಯಾವುದೇ ಪ್ರಶ್ನೆಯನ್ನು ಮಾಡ್ದಂಗ ಅನುಷ್ಠಾನ ಮಾಡ್ಬೇಕಂತ ನಿಂತ್ಕೊಂಡ್ಬಿಟ್ಟೆ. SLC pass ಆದ್ಮೇಲೆ, PUC pass ಆದ್ಮೇಲೆ ನೌಕರಿ ಬರಕ್ ಶುರುವಾದ. ಪೋಸ್ಟಲ್ ಅಸಿಸ್ಟೆಂಟ್, ಆಮೇಲೆ ಅದ್ಯಾವ ನಾರ್ತ್ ಈಸ್ಟ್ KSRTC division ನಲ್ಲಿ ATM, ಆಮೇಲೆ ಬ್ಯಾಂಕ್ ಪ್ರೊಬೇಷನರಿ ಆಫೀಸರ್. ನಾನು ಹೈದರಾಬಾದ್ ನಲ್ಲಿದ್ದಾಗ ಬರೀತಿದ್ದೆ, ಕೆನರಾ ಬ್ಯಾಂಕು, ಅದು ಬ್ಯಾಂಕ್ ಆಫ್ ಬರೋಡಾ ಎಲ್ಲ ಬರೆದು ಅಪಾಯಿಂಟ್ಮೆಂಟ್ ತಗೊಂಡು ಹೋಗವ, ಹಿಂಗ್ ನಿಲ್ತಿದ್ದೆ. ಸ್ವಾಮೀಜಿ ಅಪಾಯಿಂಟ್ಮೆಂಟ್ ಆರ್ಡರ್ ಬಂದಿದೆ. ಅವ್ರು ನೆಗ್ಲೆಕ್ಟ್ ಮಾಡ್ಬಿಡ್ರ, ನೋಡ್ತಾನೆ ಇರ್ಲಿಲ್ಲ ನನ್ ಕಡೆ, ಸುಮ್ಮನೆ ಕೂಡ್ಸಾರ, ಊಟ ಎಲ್ಲ ಮಾಡಾರ, ಬೇಡ ಹೋಗು ಓದ. ಆನಂದ ಇಲ್ಲ, ನೀವೇನ್ ಒಳ್ಳೆ ಕತೆ ಆಯ್ತಲ್ಲ, ಪದೇ ಪದೇ ನೌಕರಿ ಬರಲ್ಲ, ನೌಕರಿ ಬಂದೈತಿ ಹೋಗ್ಬಿಡ್ತೀನಿ ಅಂತ. ಲೇ ತಮ್ಮ, ಅವ್ರು ಹೇಳಿದ್ದು ಕೊನೆಗೆ, 1000 ಜನರಿಗೆ ಅನ್ನ ಹಾಕುವ ಶಕ್ತಿ ಇರೋ ನೀನು, 1000 ಜನರಿಗೆ ಅನ್ನ ಹಾಕುವ ಶಕ್ತಿ ಇರೋ ನೀನು 4 ಜನರಿಗೆ ಸೀಮಿತ ಆಗ್ತಿದ್ದೀನಿ ಅಂತಿರಲ್ಲ, ತಲೆ ಕೆಟ್ಟಿದೀಯಾ? IAS IPS ಆಗೋರು ಬರಬರ ನಡಿ ಅಂತ. ನಾನ್ ನೋಡಿದ್ರ ಇಂಗ್ಲಿಷ್ನ್ಯಾಗ ಸ್ಟೆಥಸ್ಕೋಪ್ ಸ್ಪೆಲ್ಲಿಂಗ್ ಇವತ್ತು ಗೊತ್ತಿರ್ಲಿಲ್ಲ ನನಗ. ಡಿಗ್ರಿಗೆ ಬಂದ್ಮೇಲೆನ ಅಂದ್ರೆ ನಾನೇನ ಹುಟ್ಟಾ ಪ್ರತಿಭಾವಂತನಲ್ಲ, ಕೇಳ್ಬಿಟ್ರಪ್ಪ, KCD ಹೋಗಿದ್ದೆ, ಸ್ಟೆಥೋಸ್ಕೋಪ್ ಸ್ಪೆಲ್ಲಿಂಗ್ ಹೇಳಂದ್ರ ಇವನು STEP ಏನೇನ ಹೇಳಕತ್ತಿದೆ. ಓಲೆ ಹೋಗಿ ಎಲ್ಲಿಂದ ಬಂದಿದೆ, ಕೆಂಪಸ್ ಹತ್ಕೊಂಡ್ ಬಂದ್ಬಿಡಿಯನ, ಕೆಂಪಸ್ ಹತ್ಕೊಂಡ್ ಬಂದ್ಬಿಡಿಯನ ಅಂದ್ರು. ನನಗ್ ನೋಡಿದ್ರೆ ಸ್ಟೆಥೋಸ್ಕೋಪ್ ಸ್ಪೆಲ್ಲಿಂಗ್ ಸರಿಯಾಗಿ ಗೊತ್ತಾಗೋಲ್ದ, ಈ ಮನುಷ್ಯ ನೋಡಿದ್ರೆ ನನ್ನ ಹಿಂಗಂತಾರಲ್ಲ ಸ್ವಾಮೀಜಿ ಅಂತೇಳಿ ವಾಪಸ್ ಹೋದವನು ವಾಪಸ್ ಬಂದಿದ್ದು. ಒಂದ್ಸಾರಿ ಅವರಿಗೆ ಆಗಸ್ಟ್ 15ಕ್ಕೆ ಫೋನ್ ಹಚ್ಚಿದೆ 2008ರಲ್ಲಿ, 2008 7-8, ಸ್ವಾಮೀಜಿ ಪ್ರಿಲಿಮ್ಸ್ ಪಾಸ್ ಆಗಿದೆ. ಆಶ್ಚರ್ಯ ಏನಿಲ್ಲ ಅದರಲ್ಲಿ. ನಾನು IAS prelims pass ಆಗಿದೆ ಅಂತ ಹೇಳಿದ್ರೆ ಅದರಲ್ಲೇನು ಆಶ್ಚರ್ಯ, ನೀನು ಪಾಸ್ ಮಾಡ್ತೀಯ ಹೋಗಂದ್ರು. ಅವ್ರಿಗೆ ಅಕ್ಟೋಬರ್ 28 ಮತ್ತೆ ಫೋನ್ ಮಾಡಿದೆ, ಸ್ವಾಮೀಜಿ ಮೇನ್ಸ್ ಪಾಸ್ ಆಗಿದೆ, ಇಂಟರ್ವ್ಯೂ ಕ್ವಾಲಿಫೈ ಆಗಿದ್ದೀನಿ. ಅದರಲ್ಲೇನು ಆಶ್ಚರ್ಯ, ಇಂಟರ್ವ್ಯೂ ಅಟೆಂಡ್ ಮಾಡು ಅಂತ. ವಾಪಸ್ಸು ಮೇ 6 ಫೋನ್ ಮಾಡಿದೆ, ಸ್ವಾಮೀಜಿ ರ್ಯಾಂಕ್ ಬಂದಿದೆ, IPS ಆಗ್ತಾ ಇದ್ದೀನಿ. ಅದರಲ್ಲೇನು ಆಶ್ಚರ್ಯ, ಮೊದಲೇ ಗೊತ್ತಿತ್ತು ಆಶ್ರಮಕ್ಕೆ ಬಾ ಅಂತ. ಅಂದ್ರೆ ಒಂದು ಮಾತು ಅವ್ರು ಹೇಳಿದ್ದೇನು ಮತ್ತು ಶರಣರ ಹಾದಿಯು ಹೇಳೋದೇನೆಂದ್ರೆ, ಪ್ರತಿ ಮಗುವಿಗೂ ಉಪನಿಷತ್ತಿನ ವಾಕ್ಯ, ಪ್ರತಿ ಮಗುವಿಗೂ ಜಗತ್ತನ್ನಾಳೋ ಶಕ್ತಿ ಇದೆ. ಪ್ರಪಂಚ ಬೇರೆ, ಜಗತ್ತು ಬೇರೆ. 7 ಖಂಡಗಳನ್ನು ಒಳಗೊಂಡಿದ್ದು ಪ್ರಪಂಚ, ಇಡೀ ಬಾಹ್ಯಾಕಾಶವನ್ನೇ ಒಳಗೊಂಡಿದ್ದು ಯೂನಿವರ್ಸ್, ಜಗತ್ತು, ಸೌರಮಂಡಲ, ಇಡೀ ಜಗತ್ತನ್ನಾಳೋ ಶಕ್ತಿ ಇದೆ ಅಂತ ಉಪನಿಷತ್ತುಗಳೇ ಹೇಳಿದೆ. ಈ ಜಗತ್ತನ್ನಾಳಿದವ್ರದ್ದು ಎಲ್ಲರೂ ತನ್ನ 25, 26ನೇ ವಯಸ್ಸಿಗೆ ಮುಕ್ಕಾಲು ಪಾಲು ಜಗತ್ತನ್ನ ಗೆದ್ದ ಅಲೆಕ್ಸಾಂಡರ್. ಎಷ್ಟಪ್ಪ ಕೈ ಕಾಲಿದ್ದದ್ದು? ಎರಡೇ ಕೈ, ಎರಡೇ ಕಾಲು, ಅದೇ ಮೆದುಳು. Not even a single cell is different. ಇಡೀ ಜಗತ್ತನ್ನೇ ನಿಬ್ಬೆರಗುಗೊಳಿಸಿದ ಸ್ವಾಮಿ ವಿವೇಕಾನಂದರು ಅವ್ರಿಗೆ ಗೆದ್ದಿದ್ದು, ಅಥವಾ ವಿಶ್ವಗುರು ಬಸವಣ್ಣನವರು. How it is different? ಪ್ರತಿಯೊಬ್ಬರಿಗೂ ನಮ್ಮಲ್ಲಿ ಶಕ್ತಿ ಇರ್ತದೆ. ಇವತ್ತು ಯಾವುದೋ ವಿಜಯ ಕರ್ನಾಟಕದಲ್ಲಿ ಇದೊಂದು ಬಂದಿದೆ, ನಿಮಗೆ ತೋರಿಸ್ಬೇಕು ಅಂತ ತಗೊಂಬಂದಿದ್ದೀನಿ. ವಿಜಯ ಕರ್ನಾಟಕ ಪೇಪರ್ನಲ್ಲಿ ಬಾಲ ಮಹಾಶತಾವಧಾನಿ ಜ್ಞಾನ ಅನಾವರಣ ಅಂತ ಒಂದಿದೆ. ಆಮೇಲೆ ಪೇಪರ್ ತಗೊಂಡು ಹೋದ್ರಿ. ಇದನ್ನ ಯಾಕೆ ಹೇಳಲಿಕ್ಕೆ ನಿಮ್ಗೆ ತಗೊಂಬಂದಿದ್ದೀನಿ ಅಂದ್ರೆ, ಶತಾವಧಾನಿ, ಅಷ್ಟಾವಧಾನಿ ಅಂತ ಇರ್ತಾರೆ. ಅಷ್ಟಾವಧಾನಿ ಅಂತಂದ್ರೆ ಏಕಕಾಲಕ್ಕೆ 8 ಜನ ಯಾವುದೇ ವಿಚಾರಗಳನ್ನು ಹೇಳಿದ್ರು ಕೂಡ ಅದನ್ನ ಕೇಳಿ ಗ್ರಹಿಸಿ ಅದಕ್ಕೆ ಆರೋಹಣ ಅಥವಾ ಅವರೋಹಣ, ಇಳಿಕೆ ಕ್ರಮ ಅಥವಾ ಏರಿಕೆ ಕ್ರಮದಲ್ಲಿ ಉತ್ತರಿಸುವ ಪ್ರತಿಭೆ.
ಇವರು ಬಾಲ ಶತಾವಧಾನಿ ಅಂತ.
ಹಾಂ, ಏರಪ್ಪ.
ಶತಾವಧಾನಿ ಅಂತಂದ್ರೆ ಒಂದು 100 ಜನ ಕೇಳಿದ ಪ್ರಶ್ನೆಗಳನ್ನ ನೆನಪಿಟ್ಟುಕೊಂಡು ಅದೇ ಕ್ರಮದಲ್ಲಿ ಉತ್ತರಿಸೋದು.
ಎಲ್ಲೈತೆ ತಮ್ಮದು? ಹಾಂ ಹಾಂ, ಅಲ್ಲಿ ಸ್ಕೂಲ್ ಅಂದ್ರೆ.
ನಾನು ಕಥೆನೂ ಹೇಳ್ತಿಲ್ಲ, ಪುರಾಣನೂ ಹೇಳ್ತಿಲ್ಲ. ನಿನ್ನೆ ಬೆಂಗಳೂರಲ್ಲಾದ ಒಂದು ಕಾರ್ಯಕ್ರಮ.
ಸರಿ, ಆಮೇಲೆ ಬರಟ್ನಾಗ ಹೋಯ್ತ್ರಲ್ಲ ಅದ.
ಹಾಗಿದ್ರೆ ಒಂದೇ ನಿಮಿಷದಲ್ಲಿ ಒಂದು ಸಂಖ್ಯಾ ಕೋಷ್ಟಕ ಬರ್ತಿ, ಕೋಷ್ಟಕಗಳು ಬರ್ತಾರೆ ನೋಡಿದ್ರಲ್ಲ, ಒಂದೇ ನಿಮಿಷದಲ್ಲಿ ಅವ್ರು ಭರ್ತಿ ಮಾಡ್ತಾರಂತೆ. ನನಗೆ ಪ್ರೇರಣೆ ಇಂತಹ ಸಾಧಕರು. ಹಾಗಿದ್ರೆ ಈ ವ್ಯಕ್ತಿಗೂ ನಮಗೇನು ವ್ಯತ್ಯಾಸ? ನಮ್ಮ ಪೂರ್ವಜರು ಅಷ್ಟಾವಧಾನಿಗಳಾಗಿ ಬದುಕಿದ್ರು, ಶತಾವಧಾನಿಗಳಾಗಿ ಬದುಕಿದ್ರು ಅಂತಂದ್ರೆ ಅವ್ರ ರಕ್ತ ನಮ್ಮಲ್ಲಿ ಹರಿತಾ ಇದೆಯಲ್ಲ. ನಮ್ ಗೋತ್ರ ಅಂತ ಹೇಳ್ತಾರೆ, ಗೋತ್ರ ಗೋತ್ರ ಅಂತ ಇರ್ತದೆ. ಆ ಗೋತ್ರ ಅಂತಂದ್ರೆ ಅವ್ರು ನಮ್ಮ ಪೂರ್ವಜರು. ನಿಮ್ ಗೋತ್ರ ಈಗ ಶಿವಗೋತ್ರ, ಶಿವಗೋತ್ರ ಅಂದ್ರೆ ಶಿವನ ವಂಶಸ್ಥರು ಅಂತ. ಗೌತಮಿ, ಕಾಂಡಿನ್ಯ, ಶಾಕ್ಯಮುನಿ, ಆ ಮುನಿಗಳು ನಮ್ಮ ಪೂರ್ವಜರು ಅಂತ. ಹಾಗಿದ್ರೆ ನಾವ್ಯಾಕೆ ಹಾಗಾಗಬಾರದು? ನಮ್ಮ ಉದ್ಧಾರ ನಮ್ಮಿಂದಾನೇ, ಬೇರೆ ಯಾರು ಬರಲ್ಲ. ನಮ್ಮ ಉದ್ಧಾರ ನಮ್ಮಿಂದನೇ. ನೀವೇನ್ ಅನ್ಕೊಳ್ತೀರೋ ಅದಾಗೋ ಶಕ್ತಿ ನಿಮ್ಮಲ್ಲಿ ಆಲ್ರೆಡಿ ಇರ್ತದೆ. Education is manifestation of the perfection already within you. Swami ವಿವೇಕಾನಂದರು ಹೇಳೋದು, ಶಿಕ್ಷಣ ಅನ್ನೋದು ಹೇಗಿರ್ಬೇಕು ಅಂದ್ರೆ, ಸಾ ವಿದ್ಯಾ ಯಾವ ವಿಮುಕ್ತಯೇ, ಯಾವುದು ನಮ್ಮನ್ನ ಕಷ್ಟ ಕಾಲದಿಂದ ಪಾರು ಮಾಡ್ತದೋ ಅದು ಶಿಕ್ಷಣ. ಹಿಂದಿನ ಕಾಲದಲ್ಲಿ ಹಾಗಿದ್ರೆ ಆ ಗುರುಗಳು ಹೇಳಿಕೊಟ್ಟ ಶಿಕ್ಷಣದಿಂದ ಅಂತಂತವರೆಲ್ಲ ರೆಡಿ ಆದ್ರು, ಮುನಿಗಳು ರೆಡಿ ಆದ್ರು, ಅಷ್ಟಾವಧಾನಿಗಳು ರೆಡಿ ಆದ್ರು, ಶತಾವಧಾನಿಗಳು ರೆಡಿ ಆದ್ರು. ನಾವ್ಯಾಕೆ ಆಗ್ತಿಲ್ಲ? ಒಂದು ಗಂಟೆ ಓದಿದ್ದು ನೆನಪ ಆರೋಗ್ಬಿಡ್ತದೆ ನಮ್ಗೆ. 45 ನಿಮಿಷ ಒಂದೇ ಕಡೆ ಕೂತ್ಕೊಂಡು ನಮಗೆ ಓದ್ಲಿಕ್ಕಾಗಲ್ಲ. ಹೇಗೆ? ಅದರ ಅರ್ಥ ಇಷ್ಟೇ, ನಾವು ಬೇಕಾದಷ್ಟು ಪ್ರಯತ್ನವನ್ನ ಮಾಡ್ತಾ ಇಲ್ಲ, ಅಗತ್ಯಕ್ಕೆ ತಕ್ಕಂತೆ ಶ್ರಮ ಕಷ್ಟಪಡ್ತಾ ಇಲ್ಲ ಅಂತ ಅದರ ಅರ್ಥ. ಈ ಭಾಗದಲ್ಲಿನ ಸಂಸ್ಕಾರ, ನಮ್ಮ ಈ ಭಾಗದಲ್ಲಿನ ಆಚರಣೆ ವಿಚಾರಣೆಗಳು ಬಹಳ ಅತ್ಯುತ್ತಮ. ಬಹುಶಃ ಬಸವಣ್ಣ ಹುಟ್ಟಿದ ನಾಡಿನಲ್ಲೂ ಇಷ್ಟೊಂದು ಬಸವನ ತತ್ವಗಳ ಅನುಯಾಯಿಗಳು ನಮಗೆ ಸಿಗಲ್ಲ, ಆದ್ರೆ ಬಳ್ಳಾರಿಯಾಗ ಸಿಗ್ತಾರ, ಸಿರುಗುಪ್ಪದಾಗಂತೂ ಸಿಗ್ತಾರ. ಹಾಗಿದ್ರೆ ಬಸವಣ್ಣನ ಅನುಯಾಯಿಗಳಾದ ನಮ್ಮಲ್ಲಿ ಸಾಧಕರು ಹೊರಹೊಮ್ಮಬೇಕಲ್ಲ. ನನ್ನ ಮನವಿ ಇಷ್ಟೇ, ಯಾವುದೂ ಅಸಾಧ್ಯ ಇಲ್ಲ.
ಯಾವುದೂ ಅಸಾಧ್ಯ ಇಲ್ಲ. ನಾವು ನಮ್ಮ ಆಲೋಚನೆಯ ಪ್ರತಿಫಲ. ನನ್ನ ಹತ್ರ ಬಹಳಷ್ಟು ಉದಾಹರಣೆಗಳಿದೆ. ಬಹಳ ಒಂದು ಹುಡುಗಿ 14ನೇ ವಯಸ್ಸಿಗೆ ಮದುವೆ ಆಯ್ತದೆ. 14ನೇ ವಯಸ್ಸಿಗೆ ದಿಂಡಿಕಲ್, ತಮಿಳುನಾಡಿನ ದಿಂಡಿಕಲ್ ಮದುವೆ ಆಯ್ತದೆ ಪೊಲೀಸ್ ಕಾನ್ಸ್ಟೇಬಲ್ ಜೊತೆ. ಆ ಹೆಣ್ಮಗಳು 19 ವಯಸ್ಸಾಗೋದ್ರೊಳಗ ಇಬ್ರು ಮಕ್ಕಳಕ್ಕವು, ಯಾಳಿನಿ ಅಂತ ಒಬ್ಳು, ನಿಹಾರ್ ಅಂತ ಒಬ್ಬ ಹುಡುಗ. ಪರೇಡ್ಗೆ ಹೋಗಿರ್ತಾನೆ, ಪೊಲೀಸ್ ಪರೇಡ್. ಅವತ್ತವರ ಲೇಟ್ ಆಗತ್ತ ಮನೆಗೆ ಬರೋದು ತಿಂಡಿಗೆ. ಮಕ್ಕಳನ್ನ ಕರ್ಕೊಂಡು ಹೋಗ್ತಾಳ ಕ್ವಾರ್ಟರ್ಸ್ ಇಂದ. ಹೋಗಿ ನೋಡ್ತಾಳ, ಎಲ್ರು ಹಿಂಗ ಧ್ವಜ ಕಟ್ಟೆ ಮುಂದ್ಗಡೆಯಿಂದ ಸಾವಿರಾರು ಜನ, ಒಂದ್ 500-600 ಜನ ಪೊಲೀಸರು ಸೆಲ್ಯೂಟ್ ಹೊಡೆದು ಪಾಸ್ ಆಗ್ತಿರ್ತಾರೆ. ಒಬ್ಬ ವ್ಯಕ್ತಿ ಡಯಾಸ್ ಮೇಲೆ ನಿಂತ್ಕೊಂಡು ಸೆಲ್ಯೂಟ್ ಸ್ವೀಕಾರ ಮಾಡ್ತಿರ್ತಾನೆ. ಮನೆಗ್ ಬಂದ್ಮೇಲೆ ಗಂಡನ್ ಕೇಳ್ತಾಳ ಹುಡುಗಿ, ಏನ್ರಿ ಅದು, ಯಾರು ಅಂತೇಳಿ. ಇಲ್ಲಮ್ಮ, ಅವರು ನಮ್ಮ ರಾಜ್ಯದ DG and IG. 500 ಜನ ನೀವು ಸೆಲೆಕ್ಟ್ ಮಾಡ್ತಿದ್ರಿ? ಹೌದು, ದೊಡ್ಡ ಹುದ್ದೆ ಅದು. ರಾತ್ರಿ ಆ ಹುಡುಗಿಗೆ ನಿದ್ದೆ ಬರಲ್ಲ. ಬೆಳಗ್ಗೆ ಎದ್ದು ಕೇಳ್ತಾಳ, ಯಾಕ ನನಗ ಹಂಗಾಗ್ಬೇಕೈತಿ ಅಂತ ಅನ್ಸೈತ್ರಿ ಅಂತೇಳಿ. ಎರಡು ಮಕ್ಕಳ ತಾಯಿ, ಪೊಲೀಸ್ ಕಾನ್ಸ್ಟೇಬಲ್ ಪೇದೆಯ ಹೆಂಡತಿ, ಏನು ಓದಿಲ್ಲ, SLC ಬಿಟ್ಟಿರ್ತಾಳ. ಗಂಡ ನಾವು ನೀವು ಆಗಿದ್ರೆ ಬಹುಶಃ ನಿಮ್ ಮನೆಗಿರ ಅಂತ ಹೇಳ್ತಿದ್ಲ ಏನ, ಅವ ಓದ್ಲಿಕ್ಕೆ ಪ್ರೇರೇಪಣೆ ಆಗ್ಬಹುದು, ಆದ್ರೆ ಡಿಗ್ರಿ ಮಾಡ್ಬೇಕು ಅಂತ. ಆ ಹುಡುಗಿ SLC external, PUC external, degree external. ಅದಾದ್ಮೇಲೆ ಮಕ್ಕಳು ದೊಡ್ಡವಾಗಿರ್ತಾವು, ಚೆನ್ನಾಗಿ ಹೋಗ್ತಾಳ, PG ಹಾಸ್ಟೆಲ್ನಾಗ ಇರ್ತಾಳ, ಓದ್ತಾಳ, ತಮಿಳ್ ಮೀಡಿಯಂನಾಗ ಒಂದ್ ಸಾರಿ ಬರಿತಾಳ, ಎರಡ್ ಸಾರಿ ಬರಿತಾಳ, ಮೂರ್ ಸಾರಿ ಬರಿತಾಳ, ಆಗಲ್ಲ. 4 ಸಾರಿ ಬರಿತಾಳ, ಆಗಲ್ಲ. 5ನೇ ಸಾರಿ ಹುಡುಗಿ ಪರೀಕ್ಷೆ ಬರಿತಾಳ. ಬರೆದಾಗ ಹುಡುಗಿ ಪಾಸ್ ಆಗ್ತಾಳ, IPS ಆಗ್ತಾಳ. ನನ್ನ ಬ್ಯಾಚ್ಮೇಟು, ಅವಳ ಹೆಸರು ಎನ್ ಅಂಬಿಕಾ. ಎನ್ ಅಂಬಿಕಾ, ನಾನು ಹೆಂಗ್ ಇವತ್ತು ಬೆಂಗಳೂರಾಗ DCP ಇದ್ದೀನಿ, ಆ ಹುಡುಗಿನೂ, ಆ ಹೆಣ್ಮಗಳು, ಆ ಆಫೀಸರು ಕೂಡ ಇವತ್ತು ಮುಂಬೈಯಲ್ಲಿ DCP ಆಗಿದಾರ. ಗಂಡ ಒಂದ್ ವೇಳೆ ಅವತ್ತು ಬಿಡಿಸ್ಬಿಟ್ಟಿದ್ರ, ನಮ್ ನಿಮ್ ತರ ಇಂಗ್ಲಿಷ್ ಬರಲ್ಲ, ನಾನ್ ಬಡವೆ ಇದ್ದೀನಿ ಅಂತ ಹೇಳಿ ಅಲ್ಲೇ ಉಳಿದು ಬಿಟ್ಟಿದ್ರ, ಪೊಲೀಸ್ ಕಾನ್ಸ್ಟೇಬಲ್ ಹೆಂಡತಿಯಾಗಿ ಅಲ್ಲೇ ಇರ್ತಿದ್ಲು. ಸೊ ಹಿಂದೆ ಕತ್ತಿಯಿಂದ ಜಗತ್ತನ್ನ ನಿಯಂತ್ರಣ ಮಾಡ್ತಿದ್ರು ಅಲ್ವೇ? ನಮ್ಮ ಇತಿಹಾಸ ಬಹಳ ಚೆನ್ನಾಗಿದೆ ಬಳ್ಳಾರಿದು. 15ನೇ ಶತಮಾನದಲ್ಲಿ ಜಗತ್ತಿನ 4 ಸಾಮ್ರಾಜ್ಯಗಳಲ್ಲಿ ಒಂದು ನಮ್ದು, ಅತಿ ಶ್ರೇಷ್ಠ ಸಾಮ್ರಾಜ್ಯಗಳಲ್ಲಿ. ಪಾಶ್ಚಿಮಾತ್ಯರೆಲ್ಲ ಕಾಡಲ್ಲಿ ಮೊರದ ಪೊಟರೆಗಳನ್ನ ಮಾನ ಮುಚ್ಕೊಳ್ಳಿಕ್ಕೆ ಕಟ್ಕೊಂಡು ಅಡ್ಡಾಡಬೇಕಾದ್ರೆ ನಾವು ನಡು ರಸ್ತೆಯಲ್ಲಿ ಮುತ್ತು ರತ್ನನ ಹಳ್ಳ ಬಳ್ಳ ಅಂದ್ರೆ ಅರ್ಪವಲ್ಲ ಅದಾರ. ಬಟ್ ಆ ಇತಿಹಾಸ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ವರ್ತಮಾನವನ್ನ ಬಡತನದಲ್ಲಿ ಕಳೆಯೋದು ಎಷ್ಟರ ಮಟ್ಟಿಗೆ ಸರಿ? ಆಯ್ತು, ಇತಿಹಾಸ ಚೆನ್ನಾಗಿತ್ತು, ಆ ಗತ ಇತಿಹಾಸ ಮರುಕಳಿಸ್ಬೇಕಲ್ಲ. ಆವಾಗ ಹೆಂಗಿತ್ತು? ರಾಜ ಒಂದು ಸೈನ್ಯ ಅವನ್ ತೆಗೆದುಕೊಂಡು ಹೋಗಿ ಪಕ್ಕದ ರಾಜ್ಯದ ಮೇಲೆ ಅಟ್ಯಾಕ್ ಮಾಡಿ ದಾಳಿ ಮಾಡಿ ಸೋಲಿಸ್ಬಿಟ್ರೆ ಅದ್ ರಾಜ್ಯ ಇವಂದ ಆಗ್ತಿತ್ತ ಅಲ್ವೇ? ಅವ್ರು ಇವನ್ ಸಾಮಂತರು, ಕಪ್ಪು ಕಾಣಿಕೆ ಸಲ್ಲಿಸ್ಬೇಕು. ಇವತ್ತ ಪರಿಸ್ಥಿತಿ ಇದೆಯಾ? ಯಾರಾದ್ರೂ ಹಂಗ್ ಮಾಡ್ತಾರ? ಆವತ್ತು ಖಡ್ಗ, ಶಕ್ತಿ, ತೋಳ್ಬಲ ಶಕ್ತಿ ಸಾಮರ್ಥ್ಯವನ್ನ ನಿರೂಪಿಸ್ತಾ ಇತ್ತು. ಇವತ್ತೇನೋ ಜ್ಞಾನ, ದುಡ್ಡೇ ದೊಡ್ಡಪ್ಪ, ವಿದ್ಯೆ ಅದರಪ್ಪ. ಹಾಗಿದ್ರೆ ಅದನ್ನ ಸರಿ ನೀವು ಸಾಬೀತುಪಡಿಸ್ಬೇಕಲ್ಲ. ರಾಜನ ಮಗನೇ ರಾಜ ಹಿಂದೆ ಅಲ್ವೇ? ನಿನ್ನೆ ಅಲ್ಲಿ ಹೇಳ್ತಾ ಇದ್ದಾನೆ, ಸೈನಿಕನ ಮಗನೇ, ಆ ಸೇನಾಧಿಪತಿಯ ಮಗನೇ ಸೇನಾಧಿಪತಿ. ಇವತ್ತು ಪ್ರಜಾಪ್ರಭುತ್ವ ಅಂತ ಒಂದಿದೆ. ಓದಿದ್ರೆ ಕಷ್ಟಪಟ್ಟು ಬಸವಣ್ಣನವರು ಹೇಳಿದ ಹಾಗೆ ಯತಿಗಳು ಮಠಗಳು ಹಾಕಿಕೊಡೋ ಸನ್ಮಾರ್ಗದಲ್ಲಿ ನಡೆದ್ರೆ ಜಗತ್ತೇ ನಿಂದು, ಪ್ರಪಂಚ ಇಂದು ಜ್ಞಾನದಿಂದ ಆಳಲ್ಪಡ್ತದೆ, ಜ್ಞಾನದಿಂದ ಆಳಲ್ಪಡ್ತದೆ. ಹಾಗಾಗಿ ಮಕ್ಕಳನ್ನು ಬೆಳೆಸಲಿಕ್ಕೆ ಎಲ್ಲರೂ ಪರಿತಪಿಸ್ತಾರೆ ಈ ಭಾಗದ ಜನ ಅಲ್ವೇ? ನಾವು ಸರ್ ಪರವಾಗಿಲ್ಲ ಸರ್, ನಮ್ದೇನೋ ಆಗ್ಬಿಟ್ರೆ ನಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಗಬೇಕು. ಬಟ್ ಮಕ್ಕಳು ಕೇವಲ ಸವಲತ್ತುಗಳನ್ನು ಕೊಟ್ಟರೆ ಬೆಳೆಯಲ್ಲ. ಅದೊಂಥರ ಕೃಷಿ ಇದ್ದಂಗೆ, ಭತ್ತ ಪೈರ್ ತೆಗೆದಂಗ. ನಾವು ಬರೀ ನೀರ್ ಹಾಕಿ ನಾಟಿ ಮಾಡಿ ಕೈ ಬಿಟ್ಬಿಡ್ತೀವನು? ಗೊಬ್ಬರ ಕೊಡ್ತೀವಿ, ಅದನ್ನೆಲ್ಲ ಕಳೆ ತೆಗಿತೀವಿ, ಪೂರ್ತಿ ಪಾತಿ ಮಾಡ್ತೀವಿ, ಬೆದರುಗೊಂಬೆ ನಡ್ತೀವಿ, ರೋಗ ಬಂದ್ರೆ ಔಷಧಿ ಸಿಂಪಡಿಸ್ತೀವಿ, ಆಮೇಲೆ ಕಟಾವು ಮಾಡ್ತೀವಿ, ಒಳ್ಳೆ ಧಾರಣಿ ನೋಡಿ ಮಾರಾಟ ಮಾಡ್ತೀವಿ. ಹಾಗೆ ಜನ್ಮ ಕೊಟ್ರೆ ಸಾಲದು, ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಅನ್ನೋ ಗೊಬ್ಬರ ಕೊಡ್ಬೇಕು. ಸಾಧು ಸಂತರ ಕತೆ, ಪುರಾಣ, ಒಳಿತು ಕೆಡಿತು, ಧರ್ಮ ಅಧರ್ಮ, ಇತಿಹಾಸ, ಯಾವ ಕಾರಣಕ್ಕಾಗಿ ನಾವು ಬಿದ್ದೆವು, ದುರಂತ ನಾಯಕರ ಕತೆ, ಧರ್ಮರಾಯ ಯಾಕವನು ವಿಫಲನಾದ, ಕರ್ಣ ಒಳ್ಳೆಯವನು ಆದ್ರೂ ಕೂಡ ಯಾಕೆ ಅವನು ದಾರುಣ ಅಂತ್ಯ, ಸಹವಾಸ ದೋಷ, ದುಶ್ಯಾಸನ ಹೆಂಗಿದ್ದ, ಧರ್ಮರಾಯ ಹೇಗಿದ್ದ, ಕೌರವರು, ಪಾಂಡವರು, ಅರ್ಜುನ, ರಾಮ, ಲಕ್ಷ್ಮಣ, ಇವ್ರ ಕಥೆಗಳನ್ನ ಮನಮುಟ್ಟುವಂತೆ ಹೇಳ್ಬೇಕು. ನನ್ನ ಮಗಳಿಗೆ ನಾನು ಹೇಳ್ತೇನೆ ದಿನ, ಭೂಮಿ, ಎರಡು ಜನ ಹೆಣ್ಮಕ್ಳು ನನಗೆ, ಒಬ್ಳು ಭೂಮಿ, ಇನ್ನೊಬ್ಳು ಅಗನ್ಯ. ಪ್ರತಿ ರಾತ್ರಿ ಮಲಗಬೇಕಾದ್ರೆ ಒಂದು ಕತೆ ಹೇಳೇ ಮಲಗಿಸ್ತೇನೆ.
ಪಂಚತಂತ್ರ ಕತೆ ಹೇಳ್ತೇನೆ, ರಾಮಾಯಣದ ಕತೆ ಹೇಳ್ತೇನೆ, ಕೃಷ್ಣ ಜನ್ಮಾಷ್ಟಮಿ ಬಂದ್ರೆ ಕೃಷ್ಣನ ಒಳ್ಳೆಯ ಗುಣಗಳನ್ನ ಹೇಳ್ಕೊಡ್ತೇನೆ. ಹಬ್ಬ ಪಂಚಮಿ ಬಂತಂದ್ರೆ ಪಂಚಮಿ ಬಗ್ಗೆ ಮೊನ್ನೆ ಎಕ್ಸ್ಪ್ಲೈನ್ ಮಾಡ್ತೇನೆ. ಅವಳಿಗೆ ಅರ್ಥ ಆಗ್ಲಿ ಬಿಡ್ಲಿ, ಎಲ್ಲಿವರೆಗೂ ನಾನು ಬದುಕಿರ್ತೀನೋ ಅಲ್ಲಿವರೆಗೆ ಆಕೆಗೆ ಹೇಳೇ ಹೇಳ್ತೇನೆ. ಕಾರಣ ಇಷ್ಟೇ, ಮಕ್ಕಳು ಒಂಥರ ಆಸ್ತಿ. 4 ಎಕರೆ ಇದ್ದಿದ್ದು ನಾವು ಇಬ್ಬರು ಅಣ್ಣ ತಮ್ಮ ಇದ್ರಿಂದ 2-2 ಎಕರೆ ಆಗಿ ನಾಳೆ ಡಿವೈಡ್ ಆಯ್ತದ. 10 ಎಕರೆ ಇದ್ದ 5-5 ಎಕರೆ ಆಗುತ್ತ. ಜ್ಞಾನ ಅನ್ನೋದು 2 ಪಟ್ಟು 3 ಪಟ್ಟು 4 ಪಟ್ಟು ಆಗ್ತಾನೆ ಹೋಗುತ್ತ. ಹಂಗೆ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನ ಗೊಬ್ಬರ ಕೊಡ್ಬೇಕು. ನೀರು, ಈ ದುಶ್ಚಟಗಳ ಅವಾಗ ಅವಾಗ ಅವ್ರನ್ನ ತಾಕ್ತಿರ್ತಾವ ರೋಗದ ತರ. ಮೊಬೈಲ್ ಅಲ್ಲ, ಸಿಕ್ಕಾಪಟ್ಟೆ ಮೊಬೈಲ್. ಪೊಲೀಸ್ ಇಲಾಖೆಯಲ್ಲಿ 18 ವರ್ಷದ ಮಗಳ ಪರೀಕ್ಷೆ ಬರೀಕ್ ಹೋಗ್ಕಳ, ಮನೆಗೆ ವಾಪಸ್ ಬರಂಗೇ ಇಲ್ಲ. ಆ ಫೇಸ್ಬುಕ್, ವಾಟ್ಸಪ್ ಯಾರು ಗೊತ್ತದಾರ ಗೊತ್ತಿಲ್ಲ, ಲೈಕ್ ಒತ್ತಿದ್ದ ಒತ್ತಿದ್ದ. ಒಳ್ಳೆ DP ಕಂಡ್ರೆ ಸಾಕು, ಚಿತ್ರ ಕಂಡ್ರೆ ಸಾಕು, who is this ಅಂತ ಕಳಿಸಿದ್ದ ಕಳಿಸಿದ್ದ. ಯಾವುದೋ ಒಂದು ಸಿನಿಮಾ ರಿಲೀಸ್ ಆಗುತ್ತಾ, ಅದನ್ನ ಸತ್ಯ ಅಂತ ನಂಬ್ಕೊಂಡ್ಬಿಡ್ತೀವಿ ಅಲ್ಲ. ಸಿಂಗಂ, ಒಂದ್ ನಿಮಿಷ, ನಾನಲ್ವೋ, ನಾನಲ್ಲ ಅಲ್ಲ, ನಾನು ನಿಮ್ಮಂತೆ ಸಾಮಾನ್ಯ ಮನುಷ್ಯ. ನಾನು ಸ್ಕಾರ್ಪಿಯೋ ಚೇಂಜ್ ಮಾಡಕ್ಕಾಗತ್ತ ನನಗ? ಸಫಾರಿ ಗಾಡಿ 50 ಜನ ಸುತ್ತಲೂ ನಿಂತ್ರ ಹೊಡೆಯಕ್ಕಾಗತ್ತ ನನಗ? ಅವ್ರು ಯಾರ ತೋರಿಸ್ಬಿಡ್ತಾರ, 50 ಜನ ಇರ್ತಾರ, ಒಬ್ನ ಹೊಡಿತಾನಪ್ಪ. PSI ಇರ್ತಾನ, ಸ್ಕಾರ್ಪಿಯೋ ಗಾಡಿಯಾಗ ಬಂದು ಇಳಿತಾನ. ನಮ್ PSI ರಘುನ್ ಯಾವತ್ತಾರ ಸ್ಕಾರ್ಪಿಯೋ ಗಾಡಿ ನೋಡ್ರಿ. ನಮ್ಮಲ್ಲಿ ನಮ್ದೊಂದು ಹೈರಾರ್ಕಿ ಇರ್ತದೆ. ನಾನು ಏನ್ ಹೇಳ್ತಿದ್ದೀನಿ ಅಂದ್ರೆ, ಸಿನಿಮಾಗಳು, ಹಾಡು, ಕುಣಿತ ನಮ್ಮನ್ನ ಗಟ್ಟಿ ಮಾಡ್ಬೇಕು, ನಮ್ಮನ್ನ ಗಟ್ಟಿ ಮಾಡ್ಬೇಕು, ದುರ್ಬಲರನ್ನಾಗಿಸ್ಬಾರ್ದು. ಯಾವುದೋ ಆ ಹೇರ್ ಸ್ಟೈಲ್ ಹಿಂಗೆಲ್ಲ ಹೊಡಿತಾರಲ್ಲ, ಆಮೇಲೆ ಹಿಂಗಿಂಗ್ ಕಟ್ ಮಾಡೋದು, is it required? ಶಿಕ್ಷಣ ಅನ್ನೋದು, ನಾವು ಪಡೆದ ಶಿಕ್ಷಣ, it should be a refuge in adversity and ornament.